ಶೃಂಗು ಮಹರ್ಷಿ ಆಶ್ರಮ, ಗವಿನಲ್ಲಿ ರೀತಿ ಗವಿರಂಗ ಅಂತ ಹೆಸರು. 1600 ವರ್ಷ ಇತಿಹಾಸ. ಇಲ್ಲಿ 45 ದಿನದಲ್ಲೇ ದೇವಸ್ಥಾನ ಆಗಿದೆ. ಈಗ ಹಳೆ ಕಾಲದಿಂದನೂ ಪುರಾತನ ಕಾಲದಿಂದನೂ ಇರುವಂಥದ್ದು.
ಶ್ರೀ gavirangaswamy betta ಇದು ಹನಿಯೂರು, ಕೋಡಿಹೊಸಳ್ಳಿ ಹಾಗೂ ಸಿಂಗರಾಜಪುರ ಗ್ರಾಮಕ್ಕೆ ಸೇರಿರುವ ಪುರಾತನವಾದ betta. ಗವಿರಂಗನ ಬೆಟ್ಟವು ಚನ್ನಪಟ್ಟಣ ಮತ್ತು ಕನಕಪುರದ ನಡುವೆ ಇದೆ. ಚನ್ನಪಟ್ಟಣದಿಂದ 16 ಕಿಲೋಮೀಟರ್ ಹಾಗೂ ರಾಜಧಾನಿ ಬೆಂಗಳೂರಿನಿಂದ ಸುಮಾರು 75 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಈ betta ಸುಮಾರು 1600 ವರ್ಷಗಳ ಇತಿಹಾಸ ಹೊಂದಿರುವ betta. ಯುಗ ಯುಗಗಳಿಂದ ವಿರಾಜಮಾನವಾಗಿರುವ ಮಹಾಮುನಿಗಳ ತಪೋವನ ಹಾಗೂ ಪಾಂಡವರು ವನವಾಸದಲ್ಲಿ ತಂಗಿದ್ದ ದಿವ್ಯ ಕ್ಷೇತ್ರ. ಬೆಟ್ಟದ ಕೇಂದ್ರ ಬಿಂದು ಉದ್ಭವ ಗವಿರಂಗನಾಥ ಸ್ವಾಮಿ ಶತಶತಮಾನಗಳಿಂದ ಬಂದು ನೆಲೆಸಿದ ದೇವಾಲಯ ಇಲ್ಲಿನ ವಿಶೇಷತೆ. ಜೊತೆಗೆ ಬೆಟ್ಟದ ಮೇಲೆ ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಭೈರವೇಶ್ವರ ಸ್ವಾಮಿಯ ದೇವಸ್ಥಾನವೂ ಕಂಡುಬರುತ್ತದೆ. ಪ್ರತಿ ಶನಿವಾರ ಭಾನುವಾರ ವಿಶೇಷ ಪೂಜೆಯನ್ನು ಇಲ್ಲಿ ನೀವು ಕಾಣಬಹುದು.
ಇದು ಶ್ರೀ gavirangaswamy ಅಂತ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಅಲ್ಲ, ಬೆಂಗಳೂರು ದಕ್ಷಿಣ. ಚನ್ನಪಟ್ಟಣದಿಂದ ದಾರಿ ಇದೆ, ಕನಕಪುರದಿಂದನೂ ದಾರಿ ಇದೆ, ಸಾತ್ನೂರಿಂದನೂ ದಾರಿ ಇದೆ, ಕೋಡಂಬಳ್ಳಿಯಿಂದನೂ ದಾರಿ ಇದೆ. ಇದು ಶೃಂಗು ಮಹರ್ಷಿ ಆಶ್ರಮ, ಗವಿನಲ್ಲಿ ರೀತಿ ಗವಿರಂಗ ಅಂತ ಹೆಸರು. 1600 ವರ್ಷ ಇತಿಹಾಸ.
ಇಲ್ಲಿ 45 ದಿನದಲ್ಲೇ ದೇವಸ್ಥಾನ ಆಗಿದೆ. ಈಗ ಹಳೆ ಕಾಲದಿಂದನೂ ಪುರಾತನ ಕಾಲದಿಂದನೂ ಇರುವಂಥದ್ದು. ಸಿಂಗರಾಯಪುರ, ಹನಿಯೂರು, ಕೋಡಿಹೊಸಳ್ಳಿ ಗ್ರಾಮಸ್ಥಕ್ಕೆ ಸೇರಿರುವಂಥ ದೇವಸ್ಥಾನ ಇದು. ಮುಜರಾಯಿನಲ್ಲಿರೋದ್ರಿಂದ ಪ್ರವಾಸೋದ್ಯಮಕ್ಕೆ ರೋಡ್ ವ್ಯವಸ್ಥೆ ಇದೆ, ನಡಿ ದಾರಿ ಇದೆ. ಇಲ್ಲಿ ಏನೇ ಬಂದು ನೆನೆಸ್ಕೊಂಡು ಹೋದ್ರೂ ತುಂಬ ಒಳ್ಳೆಯದಾಗುತ್ತೆ. ಆಯಿತಾ? ಮಕ್ಕಳಿಲ್ಲದೆ ಇದ್ದರೆ ಮಕ್ಕಳು ಫಲ, ಕೋರ್ಟು ಕಚೇರಿ, ಗಂಡ ಹೆಂಡತಿ ಕಲಹ ಯಾವುದೇ ಇದ್ರೂ ಸಹ ಸ್ವಾಮಿ ಬೇಗ ಗುಣಮುಖ ಮಾಡ್ತಾನೆ. ಕಷ್ಟದಲ್ಲಿರೋರಿಗೆ ತುಂಬ ಕಾಯ್ತಾನೆ. ಹೂ ಪ್ರಸಾದ ಬರುತ್ತೆ. ಪ್ರತಿ ಶನಿವಾರ ಅನ್ನದಾಸೋಹ ನಡೀತದೆ. ಏನು ಬೇಕಾದ್ರೂ ಭಕ್ತಾದಿಗಳು ಸಹಾಯ ಮಾಡ್ಬೋದು. ಎಲ್ಲ ಕಡೆಯಿಂದನೂ ಮೇಲೆ ವ್ಯವಸ್ಥೆಗೆ ಯಾವುದೇ ಗಾಡಿಗಳು ಬರೋಕ್ಕೆ ಸಿದ್ಧವಾಗಿ ರೋಡ್ ಇದೆ. ಬಂತಾ?
ಗವಿರಂಗನಾಥ ಸ್ವಾಮಿ ಲಿಂಗ ರೂಪದಲ್ಲಿ ನೆಲೆಸಿರುವ ಕರ್ನಾಟಕದ ಏಕೈಕ ದೇವಾಲಯ ಇದಾಗಿದೆ. ನೀವು ಈ ಸ್ಥಳಕ್ಕೆ ಭೇಟಿ ಕೊಟ್ಟರೆ ಸುತ್ತಲ ಬೆಟ್ಟ ಗುಡ್ಡಗಳ ನಿಸರ್ಗದ ಮಡಿಲು ನಿಮ್ಮನ್ನು ಮಂತ್ರಮುಗ್ಧರನ್ನಾಗಿಸುವುದು ಖಂಡಿತ.